ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವಿವಿಧ ವೆರೈಟಿಗಳ ಸಾರಿಗಳು, ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ. ಮತ್ತೇಕೆ ತಡ? ಇಂದೇ ಭೇಟಿ ಕೊಡಿ, ಬಟ್ಟೆ ಖರೀದಿಸಿ, ಭಾರಿ ಗಿಫ್ಟ್ ಪಡೆಯಿರಿ. ಆಫರ್ ದೀಪಾವಳಿಗೆ ಮಾತ್ರ.
ಪ್ರೇಯಸಿಯೊಂದಿಗೆ ಲಾಡ್ಜ್ನಲ್ಲಿ ಸಿಕ್ಕ ಪತಿರಾಯ, ಸಾರ್ವಜನಿಕವಾಗಿ ಬಿತ್ತು ಗಂಡನಿಗೆ ಗೂಸ. ಪರ ಸ್ತ್ರೀಯೊಂದಿಗೆ ಸಿಕ್ಕ ಪತಿ, ಪತ್ನಿಯ ಸಿಟ್ಟು ಬೀದಿಯ ಮೇಲೆ ಗಂಡನಿಗೆ ಬಿತ್ತು ಗೂಸ. ಪತಿ ಅವಿನಾಶ್ ಭೋಸಲೆಗೆ ಪತ್ನಿಯಿಂದ ಹಾಗೂ ಮಾವನಿಂದ ಏಟು ಮೇಲೆ ಏಟು. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನಲ್ಲಿ ನಡೆದ ಘಟನೆ. ಚಿಕ್ಕೋಡಿ ಪಟ್ಟಣದಲ್ಲಿ ಬಸ್ ನಿಲ್ದಾಣ ಮುಂದೆ ಲಾಡ್ಜ್ ಎದುರಿಗೆ ಇರುವ ಈ ಘಟನೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಅವ್ನು ಎಲ್ಲ ತೆಗಿ. ಮಗನ ಹಡಕ್ ನಿನ್ನ ಹೊಡಿ ಹೊಡಿ ಹೊಡಿ. ಏ, ಹೊಡಿ. ಮಗನ ಹೊಡಿ. ಏ, ನೀ ಮಂದಿ ಹೊಡಿ, ಇವನು ಇವನು. ಏ, ಬೆಟ್ಟಾಳು ಹೋ ಮಗನ. ಕಾಲಾಗಲಿ ಕಾಲಾಗಿ ಮತ್ತೆ ಬರ್ರಿ ಮಗನ. ಒಯ್ಯಿ, ಒಯ್ಯಿ. ಏ, ರೋಡ್ ಒಯ್ಯಿ ಅವ್ನ. ಇವ ಎಲ್ಲ ಆಮೇಲೆ ಹಾದ್ರಿ ಮಗ.